ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ತಗ್ಗಿಕುಪ್ಪೆ ಗ್ರಾಮದ ಶೇಷಾದ್ರಿರವರು ತಮ್ಮ ಜಮೀನಿನಲ್ಲಿ ಸುಮಾರು ಇನ್ನೂರೈವತ್ತು ಜಂಬು ನೇರಳೆ ಹಣ್ಣಿನ ಗಿಡಗಳನ್ನು ಬೆಳೆದಿದ್ದಾರೆ. ಶೇಷಾದ್ರಿರವರು ಕೇಂದ್ರ ಸರ್ಕಾರದ ಡಿಆರ್ಡಿಒನಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ನಂತರ ವ್ಯವಸಾಯದಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಂಡು ತಮ್ಮ ಪೂರ್ವಜರಿಂದ ಬಂದಂತಹ ಜಮೀನಿನಲ್ಲಿ ಜಂಬು ನೇರಳೆ ಹಣ್ಣುಗಳನ್ನು ಬೆಳೆದಿದ್ದಾರೆ. ಜಂಬು ನೇರಳೆ ಗಿಡಗಳಲ್ಲಿ ಅತಿ ಹೆಚ್ಚು ಫಸಲು ಬಂದು ಕೇಳುವವರೇ ಇಲ್ಲದಂತಾಗಿದೆ. ಇದರ ಬಗ್ಗೆ ಶೇಷಾದ್ರಿಯವರು ತಮ್ಮ ಅನಿಸಿಕೆಯನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ.
ಮಾಗಡಿ ತಾಲ್ಲೂಕಿನ ತಗ್ಗಿಕುಪ್ಪೆ ಗ್ರಾಮ ಬಹಳ ಹಿಂದಿನಿಂದಲೂ ಕೂಡ ಪ್ರತಿಭಾವಂತರನ್ನ, ಬುದ್ಧಿವಂತ ಸಮುದಾಯವನ್ನು ಹೊಂದಿದ್ದಂಥ ಗ್ರಾಮ. ಆ ಗ್ರಾಮದಲ್ಲಿ ಭಾರತೀಯ ಸೇನೆಯಲ್ಲಿದ್ದುಕೊಂಡು ಮೂವತ್ತೈದು ವರ್ಷಗಳ ಕಾಲ ಅವಿರತ ದೇಶ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದ ನಂತರ ತಮ್ಮ ಪೂರ್ವಿಕರಿಂದ ಬಂದಂಥ ಭೂಮಿನಲ್ಲಿ ವಿವಿಧ ಮೂಲದ ಹಣ್ಣುಗಳ ಗಿಡಗಳನ್ನು ಬೆಳೆದಿದ್ದಾರೆ sheshadhri ಸರ್ ಅಂತೇಳಿ. ನಮಸ್ಕಾರ sheshadhri ಸರ್, ತಮ್ಮ ಕೃಷಿ ಬದುಕಿನ ಬಗ್ಗೆ ಒಂದೆರಡು ಅನಿಸಿಕೆಯನ್ನು ಹಂಚ್ಕೊಳ್ಳಿ.
ನಮಸ್ಕಾರ ನಮಸ್ಕಾರ.
ಮೊದಲಿಗೆ ತಮ್ಮ ತಾಯಿ ತಂದೆ ಪೂರ್ವದ ಬಗ್ಗೆ ಸ್ವಲ್ಪ ಹೇಳಿ.
ತಗ್ಗಿಕುಪ್ಪೆ ಗ್ರಾಮದ ಪ್ರಪ್ರಥಮ ಚೇರ್ಮನ್ ಆಗಿದ್ದರು ನಮ್ಮ ತಾತ ಟಿ ಆರ್ ವೆಂಕಟರಂಗಯ್ಯ ಅಂತೇಳಿ. ಅವರು ಮೈಸೂರು ಪ್ರಜಾಪ್ರತಿನಿಧಿಯ ಸದಸ್ಯರು ಕೂಡ ಆಗಿದ್ದರು. ಅವ್ರ ಮಗ ಆದಂಥ ತಿಮ್ಮೇಗೌಡರು, ಅವ್ರಿಗೆ ಎಂಟು ಜನ ಮಕ್ಕಳು. ಅದರಲ್ಲಿ ಹಿರೇ ಮಗನಾದಂಥ ತಿಮ್ಮೇಗೌಡರ ಮಗ ನಾನು. ನಾನು ಸುಮಾರು ಮೂವತ್ತ್ಮೂರು ವರ್ಷಗಳು ಕೇಂದ್ರ ಸರ್ಕಾರದ D R D O defence ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ. ಕೆಸೆಟ್ ಗೆಜೆಟೆಡ್ ಆಫೀಸರಾಗಿ ಕೆಲಸ ಮಾಡಿದ್ದೀನಿ ತಾಂತ್ರಿಕ ವಿಧಿಯ ವಿಷಯದಲ್ಲಿ. ರಿಟೈರ್ಡ್ ಆದಮೇಲೆ ಏನು ಮಾಡೋದಂತ ಸು ಸೋಚ ಯೋಚನೆ ಇದ್ದಾಗ ನೋಡೋಣ, ಜಮೀನಲ್ಲೇ ಒಂದು ಏನಾದರೂ ಮಾಡೋಣ ಅಂತೇಳಿ ಸಾವಯವ ಕೃಷಿ ಮಾಡೋಣ ಅಂತೇಳಿ ಬಂದು ಸಾವಯವ ಕೃಷಿ ಮಾಡ್ತಾಯಿದ್ದೀನಿ. ಸುಮಾರು ಹತ್ತು ವರ್ಷಗಳಿಂದ ನಾನು ಒಬ್ಬನೇ ಅಂತ ಕಾಣಿಸುತ್ತೆ. ಮಾಗಡಿ ಎಲ್ಲ ಬೆಂಗಳೂರೆಲ್ಲ, ಇದು ನಮ್ಮ ರಾಮನಗರ ಡಿಸ್ಟಿಕ್ಕಲ್ಲಿ ಸಿಂಗಲ್ ಫಾರ್ಮರ್ ಸರ್ಟಿಫೈಡ್ ಫಾರ್ಮರ್ ಇರೋದು, ಸಾವಯವ ಸರ್ಟಿಫೈಡ್ ನಾನು.
ಎಸ್. ಹ್ಞೂ
ಆದ್ರೂ ಈ ಬೆಳೆ ಸಿಕ್ಕಾಪಟ್ಟೆ ಬಂದಿದೆ ನಮ್ಮ ಈ ಸರಿ ನೇರಳೆ, ಬೆಲೆ ಇಲ್ಲ, ಕೀಳೋ ಕೂಲಿಗೆ ಸಿಗ್ತಾ ಇಲ್ಲ ನಮಗೆ.
ಹ್ಞೂ ಎಷ್ಟು ಸಸಿಗಳಿಗೆ ಮರಗಳು ಹಾಕಿದ್ರಿ? ಸಸಿ
ಮುನ್ನೂರು ಮರ ಹಾಕಿದೆ, ಇವಾಗ ಇನ್ನೂರ ಅರವತ್ತು ಮರ ಇದಾವೆ ಇಲ್ಲಿ.
ಇನ್ನೂರ ಅರವತ್ತು ಮರಗಳಲ್ಲಿ ಜಂಬು ನೇರಳೆ ಹಣ್ಣು ಬಂದಿದೆ.
ಹಣ್ಣು ಬಂದಿದೆ ಬಂದಿದೆ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಫಲ ಬಂದ್ಬಿಟ್ಟಿದೆ ಈ ಸರಿ.
ಮಾರುಕಟ್ಟೆ ಹೇಗಿದೆ ಸರ್? ಹ್ಞೂ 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 ಮಾರುಕಟ್ಟೆ ಸರ್?
ಮಾರುಕಟ್ಟೆ ಬೆಂಗಳೂರಿಗೆ ತೊಗೊಂಡೋಗ್ಬೇಕು, ತೊಗೊಂಡೋಗಿ ಇಲ್ಲಿ ಕಿತ್ತು ಲೋಡ್ ಮಾಡಿ ರಾತ್ರಿ ಅಲ್ಲನ್ನು ಲೋಡ್ ಮಾಡಿ ಅಲ್ಲೆಲ್ಲ ವಾಪಸ್ ಬರೋಷ್ಟೊತ್ತಿಗೆ ಅದು ನಮಗೇನು ಕೈಲಿ ಸಿಗಲ್ದಂಗೆ ಆಗಿರೋದ್ರಿಂದ ನಾನು ಕೀಳ್ಸೋದನ್ನು ಇಲ್ಲೇ ಲೋಕಲಲ್ಲೇ ಮಾರ್ತಾಯಿದ್ದೀನಿ.
ಹ್ಞೂ ಓಹೋ, ನಷ್ಟ, ತುಂಬ ನಷ್ಟ ಆಯಿತು.
ಹ್ಞೂ ಲೋಕಲ್
ಲೋಡ್ ತೊ ಲೋಡ್ ತೊಗೊಂಡೋದಂಗೆಲ್ಲ ಕಾಸ್ಟ್ ಜಾಸ್ತಿ ಆಗ್ತಾ ಬರ್ತದೆ.
ಹ್ಞೂ ಖರ್ಚು. Yes sir, yes.
Transportation charge, labours charge ಹಾಂ ಜಾಸ್ತಿ ಆಗ್ತದೆ.
ಸಾಗಾಣಿಕೆ ಖರ್ಚು ಜಾಸ್ತಿ ಆಗುತ್ತೆ. ಹ್ಞೂ
ಅದೇ ಲೋಕಲಲ್ಲಿ ನಾನು ಮೂವತ್ತು ನಲ್ವತ್ತು ರೂಪಾಯಿ ಕೆ ಜಿಗೆಲ್ಲ ಕೊಡ್ತಾಯಿದ್ದೀನಿ.
ಲೋಕಲ್ ಏನು ರೇಟ್ ಮಾಡ್ತಾಯಿದ್ದೀರಾ?
ಮಾಗಡಿನಲ್ಲಿ ಮಾಗಡಿ ಈ ಮರೂರು ಹ್ಯಾಂಡ್ ಪೋಸ್ಟು,
ಹ್ಞೂ
ಹ್ಞೂ
ನೆಲಮಂಗ್ಲ ಈ ಕಡೆನೇ ಕೊಡ್ತಾಯಿದ್ದೀನಿ.
ಹ್ಞೂ ಅವರೆಲ್ಲ ಇಲ್ಲೇ ಬಂದು ತೊಗೊಂಡು ಹೋಗ್ತಾರಾ?
ಬಂದು ಇಲ್ಲ, ನಾನೇ ಕೂಡ ಸಪ್ಲೈ ಮಾಡ್ತೀನಿ, ಅವರು ಬಂದು ತೊಗೊಂಡೋಗ್ತಾರೆ, ಅವರೇ ಬಂದು ಕಿತ್ಕೊಂಡು ಹೋಗೋರು ಇದ್ದಾರೆ.
ಹ್ಞೂ ಹ್ಞೂ
ಇದು ಜಂಬು ನೇರಳೆ ಅಲ್ಲದೆ ಮತ್ತೆ ಬೇರೆ ಯಾವ ವಿಧವಾದಂಥ ಫಸಲಿದೆ?
ಇಲ್ಲಿ ಸಪೋಟ ಇದೆ, ಸೀತಾಫಲ ಇದೆ, ನುಗ್ಗೆ ಇದೆ, ನಿಂಬೆ ಇದೆ,
ಹ್ಞೂ ಹ್ಞೂ
ಒಂದು ಇಪ್ಪತ್ತೈದು ಬೆಟ್ಟನೆಲ್ಲಿಕಾಯಿ ಇದೆ, ಒಂದು ಇಪ್ಪತ್ತೈದು ಮೂವತ್ತು ಶ್ರೀಗಂಧ ಇದೆ.
ಹ್ಞೂ ಹ್ಞೂ ಎಷ್ಟು ಎಕರೆ ಭೂಮಿಲಿ ಮಾಡಿದಿರಿ ಸರ್?
ಇದು ಆರು ಎಕರೆ ಭೂಮಿ ಇದೆ. ಇದು ಸಾವಯವ ಸಾವಯವ ಕೃಷಿ ಹಂಡ್ರೆಡ್ ಪರ್ಸೆಂಟ್.
ಒಟ್ಟಾರೆ ಸಾವಯವ ಕೃಷಿನಲ್ಲಿ ಇವೆಲ್ಲ ಹಣ್ಣುಗಳು.
ನಾವು ಯಾವುದೇ ಮೆಡಿಷನ್ ಹೊಡೆಯೋದೇ ಆಗಲಿ ಅಥವಾ ಹೊರಗಡೆಯಿಂದ ತಂದು ಯಾವುದೇ ಗೊಬ್ಬರ ಹಾಕೋದಾಗಲಿ ಇಲ್ಲ, ಎಲ್ಲ ಇಲ್ಲೇ ಉತ್ಪತ್ತಿ ಆಗಬೇಕು, ಇಲ್ಲೇ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಸರಿ, ಈ ಜಂಬುನೇರಳೆ ಕೃಷಿ ಬಗ್ಗೆ ಹೇಳಿ ಒಂಚೂರು.
ಜಂಬೂ ನೇರಳೆ ಕೃಷಿ ಯಾಕೆ ಹೋದೆ ಅಂತ ಹೇಳಿದರೆ, ನಾನು ಹತ್ತು ವರ್ಷದಿಂದ ಯೋಚನೆ ಮಾಡಿ ಹುಡ್ಕಾಡ್ತಾ ಇದ್ದಾಗ ಏನು ಹಾಕೋಣ ಅಂತ ಜಂಬೂ ನೇರಳೆ ಬೆಂಗಳೂರಲ್ಲಿ ನಾನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೆ ಜಿ ಮಾರೋರು. ನೋಡಿದೆ ಏನಪ್ಪ ಇದು, ಇದೇನು ಮಾಗಡಿ ಮಾರ್ಕೆಟಲ್ಲಿ ಸಿಗಲ್ವೇನೋ ಇದು ಹಣ್ಣು, ಡಿಮ್ಯಾಂಡ್ ಜಾಸ್ತಿ ಇದೆ ಹಾಕೋಣ ಅಂತ ಹೇಳಿ ಒಂದು ಹುಮ್ಮಸ್ಸಿಂದ ಹೋಗಿ ತೇಜ ಫಾರಮ್ ಅಂತ ಇದೆ ದೇವನಹಳ್ಳಿನಲ್ಲಿ, ಅವ್ರನ್ನ ಹೋಗಿ ಅಪ್ರೋಚ್ ಮಾಡಿದಾಗ ಹಾಕಿ ಸರ್ ಪರವಾಗಿಲ್ಲ ಅಂತ ಅವರು ಒಂದು ಹುಮ್ಮಸ್ ಕೊಟ್ಬಿಟ್ರು.
ಹ್ಞೂ
ಸರಿ ಅಂತ ಹೇಳಿ ಬಂದು ಹಾಕಿದೆ. ಅವು ಸಾಮಾನ್ಯವಾಗಿ ಕಸಿ ಗಿಡ ಎಲ್ಲ ಏನು ಹೇಳ್ತಾರೆ ಅಂದರೆ ಐದಾರು ವರ್ಷಕ್ಕೆ ಮೂರ್ನಾಲ್ಕು ವರ್ಷಕ್ಕೆ ಬಂದ್ಬಿಡ್ತದೆ ಅಂತ, ಅವೆಲ್ಲ ಸುಳ್ಳು.
ಹ್ಞೂ
ಈಗೆಲ್ಲ ಕೆಲವರೆಲ್ಲ ತೆಂಗಿನ ಗಿಡ ಸೊಸಿ ಕೊಡ್ತಾರೆ ನೋಡಿ, ಒಂದು ವರ್ಷಕ್ಕೆ ಫಲ ಬರ್ತದೆ ಅಂತ, ಅವು ಬರೋದೇ ಇಲ್ಲ, ಅವು ಐದು ವರ್ಷಕ್ಕೆ ಬರೋದವು.
ಇಲ್ಲ, ಅದು ವ್ಯಾಪಾರ ಟೆಕ್ನಿಕ್ ಅಷ್ಟೆ.
ವ್ಯಾಪಾರ ಟೆಕ್ನಿಕ್. ಹಾಗೆ ನಮ್ಮದು ಬಂದಿದ್ದು ಒಂಬತ್ತನೇ ವರ್ಷ, ಇದು ಒಂಬತ್ತನೇ ವರ್ಷ ಮುಗೀತು.
ಹ್ಞೂ
ಈ ಆಗಸ್ಟ್ಗೆ ಒಂಬತ್ತು ವರ್ಷ ಆಯಿತು ಸಸಿ ಹಾಕಿ.
ಹ್ಞೂ
ಈ ವರ್ಷ ಸಿಕ್ಕಾಪಟ್ಟೆ ಬ ಫಸಲು ಬಂದ್ಬಿಟ್ಟದೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಅದು ಫಸಲು ಹೆಂಗಾಗಿದೆ ಅಂತ ಹೇಳಿದ್ರೆ, ಈ ಜಂಬೂ ನೇರಳೆ ಅಷ್ಟೊಂದು ಫಲ ಕಚ್ಚಿರೋದ್ರಿಂದ ದಪ್ಪ ಆಗಕ್ಕೆ ಆಗ್ತಾ ಇಲ್ಲ ಅವು.
ಹಾಂ ಹಾಂ
ಹ್ಞೂ ಹ್ಞೂ ಹ್ಞೂ
ಹಣ್ಣು ಜಾಸ್ತಿ ಬಿಟ್ಟಿರೋದ್ರಿಂದ
ಹ್ಞೂ ಗಾತ್ರದಲ್ಲಿ
ಗೊತ್ತಾಯಿತು ಗೊತ್ತಾಯಿತು.
ದಪ್ಪ ಆಗ್ತಾ ಇಲ್ಲ ಅವು,
ಹಾಂ ಹಾಂ
ಬೆಳವಣಿಗೆ ಆಗಕ್ಕೆ ಆಗ್ತಾ ಇಲ್ಲ.
ಬೆಳವಣಿಗೆ ಹಾಕಕ್ಕಾಗ್ತಾ ಇಲ್ಲ.
ಹ್ಞೂ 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 ರೈತರಿಗೆ ಏನು ಹೇಳ್ತೀರಿ?
ತುಂಬ ಫಸಲು ಬಂದ್ಬಿಟ್ಟಿದೆ. ಹ್ಞೂ ಏ ಕಷ್ಟ ಇದೆಲ್ಲ, ಇದೆಲ್ಲ ಮಾಡೋಕ್ಕಾಗಲ್ಲ, ಯಾಕೆಂದರೆ ಲೇಬರ್ ಸಿಗೋದಿಲ್ಲ.
ಹ್ಞೂ
ಈಗೆಲ್ಲ ಹಣ್ಣು ಬಿಡಿಸ್ಬೇಕಾದ್ರೆ ಒಂದೊಂದೇ ಹಣ್ಣನ್ನು ಕೀಳ್ಬೇಕಾಯ್ತದೆ.
ಹ್ಞೂ
ಹ್ಞೂ ಹ್ಞೂ
ಮತ್ತು ಈ ಹಣ್ಣಿಗೆ ಇನ್ನೊಂದು ಏನಪ್ಪ ಒಂದು ವೀಕ್ನೆಸ್ ಏನಂದರೆ, ಇದು ಎರಡು ದಿವಸದ ಮೇಲೆ ಇರೋಲ್ಲ.
ಹ್ಞೂ ಹ್ಞೂ
ಹಾಂ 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 ಇದೋಗ್ಬಿಡುತ್ತೆ.
ಎರಡು ದಿವಸದಲ್ಲೇ ಇದು ಹೋಗಿ ಬಾಯಿಗೆ ಹೊಟ್ಟೋಗ್ಬಿಡ್ಬೇಕು, ಕಿತ್ತು ಗಿಡದಿಂದ ಬಾಯಿಗೆ ಹೊಟ್ಟೋದ್ರೇ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅಷ್ಟರೊಳಗಡೆ ನೋಡಿ ಏನಾದರೂ ಟ್ರಾನ್ಸ್ಪೋರ್ಟ್ ಮಾಡಿ ಅದೆಲ್ಲ ಮಾಡಿ ಮಾಡಬೇಕು.
ಹ್ಞೂ
ಹ್ಞೂ
ಮತ್ತು ಕಿತ್ತು ನಾವು ಹಂಗೆಲ್ಲ ದೊ ಚೀಲ ತುಂಬೋದು ಅದೆಲ್ಲ ಆಗಲ್ಲ, ಕ್ರೇಟ್ಗಳಲ್ಲೇ ಹಾಕಬೇಕು, ನಿಧಾನವಾಗೇ ಹ್ಯಾಂಡಲ್ ಮಾಡಬೇಕು.
ಹ್ಞೂ ಹ್ಞೂ
ಹ್ಯಾಂಡ್ಲಿಂಗ್ ತುಂಬ ಸೂಕ್ಷ್ಮ ಇದೆ.
ಹ್ಞೂ
ಹಾಂ
ಜನ ಈಗ ಜನ ಕಡಿಮೆಗಾದರೂ ಸಿಗ್ ತೊಗೊಂಡು ತಿನ್ನೋರಾದರೆ ಜನ ತಿನ್ನೋರಿಲ್ಲ. ಅದೇನೋ ಒಂಥರ ಜನಕ್ಕೆ ಗೊತ್ತಿಲ್ಲ ನಮಗೇನೋ ಯಾಕೆ ತಿಂತಾ ಇಲ್ಲ ಅಂತ.
ಹ್ಞೂ
ನಾವು ಸಣ್ಣ ಹುಡುಗರಲ್ಲಿ ಆಸೆಪಟ್ಟು ಬೆಟ್ಟಕ್ಕೆ ಹೋಗಿ ತಿಂತಾ ಇದ್ದಿರ್ತಾರ, ಈಗ ಯಾರು ತಿನ್ನೋರಿಲ್ಲ.
ಹೌದು, ಮರ ಹತ್ತಿ
ಈ ಕಾಲದ ಜನಾಂಗ ಬೇರೆ ಇದೆ, ಹುಡುಗರು ಮಕ್ಕಳು ಮರಿಗಳು ಅದನ್ನೆಲ್ಲ ಕಳ್ಸೋದಿಲ್ಲ ನಾವು.
ಹಣ್ಣು ತಿನ್. ಹೌದು ಸರ್.
ಅವ್ರೇನಿದ್ರು ಪಿಜ್ಜಾ ಬರ್ಗರ್ ತಿನ್ಕೊಂಡಿದ್ದಾರೆ, ನಮ್ಮ ಈ ಕಾಡಿನ ಹಣ್ಣುಗಳನ್ನು ತಿನ್ನೋಷ್ಟು ಇದಿಲ್ಲ ಅವ್ರಿಗೆ.
ಹ್ಞೂ
ಇದೆಲ್ಲ ಕಾಡಣ್ಣು ಉಣ್ಕೊಂಬಿಟ್ಟಿದ್ದಾರೆ ಅವರು, ನೇರಳೆ ಹಣ್ಣನ್ನು.
ಹ್ಞೂ ಹೌದು ಸರ್. ಈಗ
ಯಾರೋ ಅನುಭವಸ್ಥರು, ಹಿರಿಯರು, ಮತ್ತು ಈ ಶುಗರ್ ಪೇಷಂಟ್ ಇರೋರು ಅವರು ಇವರು ಸ್ವಲ್ಪ ಕೊಟ್ಕೊಂಡು ತಿಂತಾ ಇದ್ದಾರೆ.
ಹ್ಞೂ ಓ, ಶುಗರ್ ಇರೋರು ಮಾತ್ರ ನೇರಳೆ ಹಣ್ಣು ತಿನ್ನಬೇಕು ಅಂತ ರೂಢಿ ರೂಢಿಗತ ಬಂದ್ಬಿಟ್ಟದೆ.
ಹಾಂ, ಆ ಥರ ಆಗೋಗಿದೆ. ಹಾಂ, ಪೇಪರಲ್ಲೂ ಹಂಗೆ ಬರೀತಾರಲ್ಲ ಶುಗರ್ ಒಳ್ಳೇದು ಅಂತ.
ಹಾಂ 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 ಹಾಂ
ಶುಗರ್ ಇರೋರು ಮಾತ್ರ ಯೋಚನೆ ಮಾಡ್ತಾನೆ, ಹೋಗ್ಲಿ ಇವ್ನು ನೋಡೋಣ ಅಂತ ಒಂದು ಚಾನ್ಸು ಅಂತ.
ಹಾಂ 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 ಸರ್, ಈಗ ಹಾಗಾದರೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಯವ್ರು ಏನಾದ್ರು ನಿಮ್ಮ ನೆರವಿಗೆ ಬಂದದ್ದು?
ಏನು ಭಯ ಏನಿಲ್ಲ, ಯಾರು ಬರ್ತಾರೆ?
ಯಾರು ಬರೋದಿಲ್ಲ. ಆಮೇಲೆ ಮಾರುಕಟ್ಟೆ ವ್ಯವಸ್ಥೆ ಯಾರು ಬಂದು ನೋಡಿದ್ದಿಲ್ಲ.
ಇಲ್ಲ ಇಲ್ಲ, ಬೇಜಾನ್.
ಎ ಪಿ ಎಮ್ ಸಿ ಆಗಲಿ ಅವ್ರು ಬಂದು ನೀವು ಇಷ್ಟು ಕಷ್ಟಪಟ್ಟು ಬೆಳೆದಿದ್ದೀರಿ, ನಷ್ಟ ಆಗುತ್ತೆ.
ಏ ಈಗ ಚಂದ್ರರಾಯನಹಳ್ಳಿ ಅವರು ದಿನೇಶ್ ಇವಾಗ ಟ್ರಾನ್ಸ್ಫರ್ ರೀಸೆಂಟಾಗಿ ಟ್ರಾನ್ಸ್ಫರ್ ಆಗವ್ರೆ ಡಾಕ್ಟರ್.
ಹಾಂ, ಕೆ ವಿ ಕೆ ಅವರು.
ಹಾಂ, K V K doctor ಚ ದಿನೇಶ್ ಅವರು ಇಲ್ಲೇ ಬರ್ತಾಯಿದ್ರು.
Yes sir, yes sir. ಹ್ಞೂ
ಇನ್ನು ನಂದು ಎರಡು ವಿಡಿಯೋ ಮಾಡಿದ್ದಾರೆ. ಕೆ ಯಾರು
ಹ್ಞೂ
ಕರ್ನಾಟಕ ರಾಜ್ಯದವರು ಎರಡು ಎರಡು ವಿಡಿಯೋ ಮಾಡಿ, ಒಂದು ವಿಡಿಯೋನ ಅವರು ಸಾವಯವ ಟ್ರೈನಿಂಗಲ್ಲಿ ನಂದೇ ಆದ ಡೆಮಾನ್ಸ್ಟ್ರೇಷನ್ ವಿಡಿಯೋ ಆಗಿ ತೋರಿಸ್ತಾರೆ.
ಹ್ಞೂ ವ್ಯಕ್ತಿ ಚಿತ್ರಣ ಮಾಡಿದ್ದಾರೆ. ಓಕೆ.
ಆದರೆ ನಮಗೇನು ಕೊಟ್ಟಿಲ್ಲ, ನಮ್ಮ ವಿಡಿಯೋ ತೊಗೊಂಡಿದ್ದಕ್ಕೂ ಏನು ಕೊಟ್ಟಿಲ್ಲ.
ಹಾಂ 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 ನಿಮ್ಮ ಬೆ ನಿಮ್ಮ ಬೆಂಬಲಕ್ಕೆ ಬಂದಿಲ್ಲ.
ಇಲ್ಲ ಅಲ್ಲ, ಬೇಡ, ನಮ್ಮ ವಿಡಿಯೋ ಅವ್ರು ವಿಡಿಯೋ ಮಾಡಿ ಡೆಮಾನ್ಸ್ಟ್ರೇಷನ್ ವಿಡಿಯೋ ಹಾಕ್ತಾರಲ್ಲಿ, ಹದಿನೈದು ನಿಮಿಷದ ವಿಡಿಯೋ ಹಾಕ್ತಾರೆ ಟ್ರೈನೀಸ್ಗೆ.
ಹಾಂ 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 ಆರ್ಥಿಕವಾಗಿ ಸಹಾಯ ಮಾಡಿಲ್ಲ ರೈತರಿಗೆ.
ಹಾಂ, ಮತ್ತು ದೂರದರ್ಶನದಲ್ಲೂ ನಂದು ನಾಲ್ಕೈದು ಸರಿ ಬಂದಿದೆ.
ಹಾಂ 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 ವ್ಯಕ್ತಿ ಚಿತ್ರಣವಾಗಿ ಬಂದಿದೆ.
ಹಾಂ, ಚಂದನತೆ ದೂರದರ್ಶನದಲ್ಲಿ ಎಲ್ಲ ಓಕೆ, ಬಟ್ ಜನ ಕನ್ಸ್ಯೂಮ್ ಮಾಡೋರಿಲ್ಲ.
ಹೌದು ಸರ್, ಖುಷಿ. ಹಾಂ ಹ್ಞೂ ಖರೀದಿ ಮಾಡೋರಿಲ್ಲ.
ಜನಗಳಿಗೆ ಮಾವಿನ ಹಣ್ಣು ಥರ ಸ್ಲೈಸ್ ಮಾಡಿ ಕಟ್ ಮಾಡಿ ಸ್ಪೂನ್ ಹಾಕಿ ಕೊಡಬೇಕು ಮಕ್ಕಳಿಗೆ.
ಹಾಂ ಹ್ಞೂ ಹ್ಞೂ
ಇದನ್ನೆಲ್ಲ ತಿನ್ನೋ ಗುದ್ ಬುದ್ಧಿನೇ ಗೊತ್ತಿಲ್ಲ ಮಕ್ಕಳಿಗೆ, ಕಲಿಸೂ ಇಲ್ಲ ನಾವು.
ಹ್ಞೂ ಇಲ್ಲ ಇಲ್ಲ.
ಮಕ್ಕಳು ಮರಿ ತಿನ್ನಲ್ಲ,
ನೇರಳೆ ಹಣ್ಣು ತಿಂತಕ್ಕಂಥ ವಿಧಾನವನ್ನು ಮಕ್ಕಳಿಗೆ ಹೇಳ್ಕೊಟ್ಟಿಲ್ಲ ಹೇಳ್ಕೊಟ್ಟಿಲ್ಲ ಸತ್ಯ.
ಗೊತ್ತೇ ಇಲ್ಲ ಅವ್ರಿಗೆ. ಅದರಿಂದ ಇದೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಈಗ.
ಹ್ಞೂ
ಅದರಿಂದ ನಾನು ನೋಡ್ತಾ ಇದ್ದೀನಿ, ಏನು ಈ ವರ್ಷ ನೋಡೋಣ, ಈಗ ರೆಕ್ಕೆಗಳನ್ನೆಲ್ಲ ಸ್ವಲ್ಪ ಮಾಡಿ ಫಲನ ಕಡಿಮೆ ಮಾಡೋಣ, ಅದಾಗಲಿಲ್ಲ ಅಂದರೆ ತಗ್ಸೋಣ ಗಿಡಗಳ್ನ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಹ್ಞೂ ಅಯ್ಯೋ ಅಯ್ಯೋ ಹ್ಞೂ
ಹಾಂ ಹಾಂ
ಆ ಮಟ್ಟಕ್ಕೆ ಯೋಚನೆ ಇದೆ.
ಒಂಬತ್ತು ವರ್ಷ ಸಾಕಿ ತೆಗ್ಸೋದು ಸಂಕಟ,
ಸಂಕಟ ಯಾರ್ರಿ, ನಾವೇನು ಬದುಕಬೇಕಲ್ಲ.
ಮಕ್ಕಳನ್ನು ಬೆಳೆಸ್ದಂಗೆ. ಏನು ಜಾತಿ ಸರ್ ಇದು?
ಫಲ ಫಲ ತುಂಬ ನೋಡಿ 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 ಬನ್ನಿ, ಈ ಮರ ನೋಡಿ,
ಒಟ್ಟಾರೆ.
ಹ್ಞೂ ಹ್ಞೂ ಹ್ಞೂ
ಫಲ ತುಂಬೋಗಿದೆ ನೋಡಿ, ಹಣ್ಣಾಗಿ ಹಣ್ಣಾಗಿ ನೇತಾಡ್ತಾ ಇದೆ.
ಹೌದು
ನಾನು ಕೇಳೋಕ್ಕಾಗ್ತಾ ಇಲ್ಲ, ಗೊಂಚಲು ಗೊಂಚಲು ಹಣ್ಣಿದೆ.
ಹೌದು ಹೌದು.
ಹ್ಞೂ, ಏನು ಮಾಡಲಿ?
ಹ್ಞೂ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.